ನಮಸ್ಕಾರ. ಪ್ರೀತಿಸಿದ ಹುಡುಗನಿಂದ ನೋವು, ಪ್ರೀತಿಸಿದ ಹುಡುಗಿಯಿಂದ ನೋವು, ಗಂಡನಿಂದ ನೋವು, ಹೆಂಡತಿಯಿಂದ ನೋವು, ಮಕ್ಕಳಿಂದ ನೋವು, ತಂದೆ ತಾಯಿಯಿಂದ ನೋವು, ಅಣ್ಣ ತಮ್ಮನಿಂದ ನೋವು, ಅಕ್ಕ ತಂಗಿಯಿಂದ ನೋವು, ಅತ್ತೆ ಮಾವ ನಾದಿನಿಯಿಂದ ನೋವು, ಸಂಬಂಧಿಕರಿಂದ ನೋವು, ಫ್ರೆಂಡ್ಸಿಂದ ನೋವು, ಕೆಲಸ ಮಾಡುವ ಸಹ ಉದ್ಯೋಗಿಗಳು ಕೊಲೀಗ್ಸಿಂದ ನೋವು ಬರುವ ಏಕೈಕ ರಾಶಿ ನಕ್ಷತ್ರದವರು ಯಾರು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡ್ರಿ, ಈ ರಾಶಿ ನಕ್ಷತ್ರದವರು ಎಲ್ಲರಿಗೂ ಬೆಳಕು ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿ ತಾನು ನೋವು ಪಡುವ ಏಕೈಕ ರಾಶಿ ನಕ್ಷತ್ರದವರು. ಗಂಡನ ವಿಚಾರದಲ್ಲಿರ್ಬೋದು, ಹೆಂಡತಿ ವಿಚಾರದಲ್ಲಿರ್ಬೋದು, ಮಕ್ಕಳ ವಿಚಾರದಲ್ಲಿರ್ಬೋದು, ತಂದೆ ತಾಯಿಯಿಂದ ನೋವು, ಅತ್ತೆ ಮಾವ ನಾದಿನಿಯಿಂದ ನೋವು, ಮಕ್ಕಳಿಂದ ನೋವು, ಸಂಬಂಧಿಕರಿಂದ ನೋವು, ಪ್ರೀತಿ ಮಾಡಿದ ಹುಡುಗ ಹುಡುಗಿಯಿಂದ ನೋವು, ಫ್ರೆಂಡ್ಸಿಂದ ನೋವು, ಸಹ ಉದ್ಯೋಗಿಗಳಿಂದ ನೋವು. ಯಾಕೆ ಈ ರಾಶಿಯವರಿಗೆ ಕಾಡುತ್ತೆ? ಯಾವ್ಯಾವ ರಾಶಿಗಳು ಅಂದರೆ ಈ ಅಗ್ನಿತತ್ವ ರಾಶಿಗಳು ಮತ್ತು ಜಲತತ್ವ ರಾಶಿಗಳು ಅಂತ ಹೇಳ್ತೀವಿ. ಅಗ್ನಿತತ್ವ ರಾಶಿಗಳು ಯಾವ್ಯಾವು? ಮೇಷರಾಶಿ, ಸಿಂಹರಾಶಿ, ಧನಸ್ಸು ರಾಶಿ. ಜಲತತ್ವ ರಾಶಿಗಳು ಕಟಕ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ. ಇದ್ರ ಜೊತೆಗೆ ಈ ಪೃಥ್ವಿ ತತ್ವ ರಾಶಿ ಮಕರ ರಾಶಿ ಮತ್ತು ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರಿಗೆ ಸ್ವಲ್ಪ ನೋವುಗಳು. ಇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಗಂಡನಿಗೆ ಒಳ್ಳೇದು ಮಾಡ್ತಾರೆ, ಹೆಂಡತಿಗೆ ಒಳ್ಳೇದು ಮಾಡ್ತಾರೆ, ಮಕ್ಕಳಿಗೆ ಒಳ್ಳೇದು ಮಾಡ್ತಾರೆ, ತಂದೆ ತಾಯಿಗೆ ಒಳ್ಳೇದು ಮಾಡ್ತಾರೆ, ಅತ್ತೆ ಮಾವ ನಾದಿನಿಗೆ ಒಳ್ಳೇದು ಮಾಡ್ತಾರೆ, ಫ್ರೆಂಡ್ಸಿಗೆ ಹೆಲ್ಪ್ ಮಾಡ್ತಾರೆ, ಸಹ ಉದ್ಯೋಗಿಗಳು ಕೊಲೀಗ್ಸ್ಗಳಿಗೆ ಹೆಲ್ಪ್ ಮಾಡ್ತಾರೆ, ಸಂಬಂಧಿಕರಿಗೆ ಹೆಲ್ಪ್ ಮಾಡ್ತಾರೆ. ಪ್ರೀತಿ ಮಾಡಿದ ಹುಡುಗನಿಗೆ, ಪ್ರೀತಿ ಮಾಡಿದ ಹುಡುಗಿಗೆ ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಆದರೆ ನೋವುಗಳು ಮಾತ್ರ ಕಣ್ಣೀರಲ್ಲಿ ಕೈ ತೊಳೆಯೋ ಪ್ರಸಂಗ ಬಂದ್ಬಿಡುತ್ತೆ. ನೋಡಿ, ಅಗ್ನಿ ತತ್ವ ಅಲ್ಲೇ ಇದೆ. ಬೆಂಕಿನ ಇವರೇ ತಾನೇ ಹತ್ತಿಸ್ಕೊಂಡು ಎಲ್ಲರಿಗೂ ಬೆಳಕು ಕೊಟ್ಟು ತಾನು ನೋವು ಪಡ್ತಾರೆ. ಮೇಷರಾಶಿ, ಸಿಂಹರಾಶಿ, ಧನಸ್ಸು ರಾಶಿ, ಜಲತತ್ವ ರಾಶಿ, ಎಲ್ಲರಿಗೂ ನೀರು ಕೊಟ್ಟು ಎಲ್ಲರಿಗೂ ಆಹಾಕಾರ ದಾಹನ ತೀರಿಸ್ಬಿಟ್ಟು ತಾನು ಹರ್ಕೊಂಡು ನೋವಿನಲ್ಲಿ ಹರ್ಕೊಂಡು ಹೋಗುವ ಕಟಕ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ. ಇನ್ನು ಪೃಥ್ವಿ ತತ್ವ ರಾಶಿ ಮಕರ ರಾಶಿ, ಭೂಮಿ ಮೇಲೂ ಇದ್ದು ನೀರಿನಲ್ಲೂ ಇದ್ದು, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಅಂತಾರೆ ಮಕರ ರಾಶಿನವರು. ಅಬ್ಬಬ್ಬಬ್ಬಬ್ಬ. ಇನ್ನು ಕನ್ಯಾ ರಾಶಿ ಚಿತ್ತ ನಕ್ಷತ್ರದವರು ಎಲ್ಲರಿಗೂ ಪ್ರೀತಿ ಕೊಟ್ಟು ಎಲ್ಲರೂ ಚೆನ್ನಾಗಿರಲಿ, ಎಲ್ಲರಿಗೂ ಒಳ್ಳೇದು ಮಾಡಿ ಇವರು ಎಲ್ಲ ಬಿಟ್ಕೊಟ್ಟು ನೋವನ್ಭವಿಸ್ತಾರೆ. ಇಲ್ಲದ ಸಲ್ಲದ ತಪ್ಪಿಗೆ, ಮಾಡ್ದಲೇ ಇರುವ ತಪ್ಪಿಗೆ ನೋವುಗಳು ಪಶ್ಚಾತ್ತಾಪಗಳು ಪಡ್ತಾರೆ. ಇದನ್ನೇ ವಿಧಿ ಕರ್ಮ ಅಂತ ಹೇಳೋದು. ಇದನ್ನೇ ವಿಧಿ ಕರ್ಮ ಅಂತ ಹೇಳ್ತಾ ಹೋಗ್ತೀವಿ. ನೋಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಎಸ್ಪೆಷಲಿ ಈ ಅಗ್ನಿತತ್ವ ರಾಶಿಗಳು, ಜಲತತ್ವ ರಾಶಿಗಳು, ಈ ಮಕರ ರಾಶಿ, ಕನ್ಯಾ ರಾಶಿ, ಚಿತ್ತಾ ನಕ್ಷತ್ರದವರು ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಎಲ್ಲರಿಗೂ ಇವರು ನೋವು ತಿಂತಾ ಹೋಗ್ತಾರೆ. ಬಿಸಿ ತುಪ್ಪ ನುಂಗಂಗಿಲ್ಲ, ಬಿಸಿ ತುಪ್ಪ ಉಗುಳಂಗಿಲ್ಲ. ಯಾರ ಹತ್ರನೂ ನೋವುಗಳು, ಕಷ್ಟಗಳು, ದುಃಖಗಳು, ಚಿಂತೆಗಳು ಹೇಳ್ಕಣಂಗಿಲ್ಲ, ಬಿಡಂಗಿಲ್ಲ. ಹೇಳ್ಕಂಡ್ರೆ ಮಾನ ಮರ್ಯಾದೆ ಅಂತ ಹಂಜುತ್ತಾರೆ. ನಮ್ಮನ್ನೆಲ್ಲಿ ಡಿಗ್ರೇಡ್ ಆಗಿ ನೋಡ್ಬಿಡ್ತಾರೆ ಅಂತ ಒಂದು ಮನಸ್ಸಿನಲ್ಲಿ ಸಂಕೋಚದ ಭಾವನೆ. ಕಂಡು ಕಂಡು ದೇವಸ್ಥಾನಗಳಿಗೆ ಹೋಗ್ತಾರೆ, ಕಂಡು ಕಂಡು ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾರೆ, ಕಂಡು ಕಂಡು ಹರಕೆಗಳು ಹೊತ್ಕೊಳ್ತಾರೆ. ಕಾಲ್ನಡಿಗೆ ಹೋಗೋದು, ಪಾದಯಾತ್ರೆ ಹೋಗೋದು, ಉರುಳು ಸೇವೆ ಹರಕೆ ಹೊತ್ಕೊಳೋದು, ಅಲ್ಲೇನೋ ಹೋದರೆ ಒಳ್ಳೇದಾಗುತ್ತೆ, ಇಲ್ಲೇನೋ ಹೋದರೆ ಒಳ್ಳೇದಾಗುತ್ತೆ ಅಂತ ಹರಕೆಗಳು ಹೊತ್ಕೊತಾರೆ. ಕಂಡು ಕಂಡು ಜ್ಯೋತಿಷ್ಯಗಳು ಮೊರೆ ಹೋಗ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ವ್ರತ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಕಾಲ್ನಡಿಗೆ ಮಾಡ್ತಾರೆ. ಇಲ್ಲ ಯಾರೋ ನಿಮಗೆ ಮಾಟ ಮಂತ್ರ ವಾಮಾಚಾರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಬ್ಬಬ್ಬಬ್ಬಬ್ಬ, ಸಾಕಾಗಿ 100ಕ್ಕೆ 50% ಆಫ್ the peoples, especially ಈ ರಾಶಿಯವರಿಗೆ, 100ಕ್ಕೆ 50% ಆಫ್ the peoples, especially ಈ ಅಗ್ನಿತತ್ವ ಮತ್ತು ಜಲತತ್ವ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರಿಗೆ, ಅದರಲ್ಲೂ ನಿಮಗೇನನ್ನ ಈ ಜಾತಕದಲ್ಲಿ ಎಸ್ಪೆಷಲಿ ಈ ಲಗ್ನಗಳೇನಾದ್ರೂ ಆಗ್ಬಿಟ್ಟು, ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ಲಗ್ನ ಆಗಿ ಅಥವಾ ಕಟಕ ಲಗ್ನನೇ ಆಗಿ ಅಥವಾ ವೃಶ್ಚಿಕ ಲಗ್ನನೇ ಆಗಿ ಅಥವಾ ಮೀನ ಲಗ್ನನೇ ಆಗಿ, ತುಲಾ ಲಗ್ನನೇ ಆಗಿಬಿಟ್ಟು ನಿಮಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, ಜೊತೆಗೆ 8ನೇ ಮನೆ, 12ನೇ ಮನೆ ಬಂದ್ಬಿಡ್ತು ಅಂದರೆ ಸ್ವಲ್ಪ ನೋವುಗಳು, ಕಷ್ಟಗಳು, ಸಡನ್ ಕಷ್ಟಗಳು, ಹಣಕಾಸಿನ ಸಮಸ್ಯೆ ಇರ್ಬೋದು, ಸಾಲ ಬಾಧೆ ಸಮಸ್ಯೆಗಳಿರ್ಬೋದು, ಗಂಡ ಹೆಂಡತಿ ಸಮಸ್ಯೆಗಳಿರ್ಬೋದು, ಒಂದಲ್ಲ ಎರಡಲ್ಲ, ನೋವುಗಳ ಮೇಲೆ ನೋವು. ನೀವು ಮಾಡ್ದಲೇ ಇರುವ ತಪ್ಪಿಗೆ ಪಶ್ಚಾತ್ತಾಪ ಅನುಭವಿಸುವ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ಎಲ್ಲರಿಗೂ ಅಲ್ಲ, 100ಕ್ಕೆ 50% ಆಫ್ the peoples. ಖಂಡಿತವಾಗ್ಲೂ ವಿಡಿಯೋ ನೋಡ್ತಾ ಇದ್ದವರು ಹೌದು ಗುರುಗಳೇ ಅಂತ ಲೈಕ್ ಮಾಡೇ ಮಾಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕಂಡೇ ಮಾಡ್ಕೊಂತೀರಾ. ಇದನ್ನೇ ಹೇಳ್ತಾ ಇರೋದು. ಜ್ಯೋತಿಷ್ಯ 40% ವರ್ಕ್ ಆದರೆ ಇನ್ನು 60% ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಭಗವಂತನ ಆಟ, ಭಗವಂತನ ಇಚ್ಛೆ ಏನೇನಿರುತ್ತೋ ಅದು ನಡ್ಕಂತ ಹೋಗುತ್ತೆ. ಎಷ್ಟು ನೋವು ಪಟ್ಟರು, ಎಷ್ಟು ಚಿಂತೆ ಪಟ್ಟರು, ಎಷ್ಟು ಯೋಚನೆ ಮಾಡಿದರೂ ಏನೂ ಬರಲ್ಲ. ಇರುವರೆಗೂ ಚೆನ್ನಾಗಿದ್ಕೊಂಡು ಹೋಗಬೇಕು ಅಷ್ಟೆ. ಯಥೇಚ್ಛವಾಗಿ ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಓಂ ಬ್ರಹ್ಮದೇವಾಯ ನಮಃ, ಓಂ ನಮೋ ನಾರಾಯಣಾಯ, ಈ ಮಂತ್ರಗಳು ಅನ್ಲಿಮಿಟೆಡ್ಡು ಪಠಣೆ ಮಾಡಿ ದೇವ್ರ ಪಾದಕ್ಕೆ ಬಿಟ್ಬಿಡಿ. ಭಗವಂತ ಅವನು ನೋಡ್ಕೋತಾ ಹೋಗ್ತಾನೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.